ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿರ್ತಕ್ಕಂಥ ವಿಚಾರ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಇದೇನಿದು? ಇಲ್ಲಿ ಹಣ ಇರೋರಿಗೆ ಒಂದು ನ್ಯಾಯ, ಹಣ ಇಲ್ದಿರೋರಿಗೆ ಒಂದು ನ್ಯಾಯನಾ? ಇದೇನು ಜೈಲ್ ಬ್ಯಾರಕ್ಕ ಅಥವಾ ಇದೇನು ರೆಸಾರ್ಟಾ? ಇದು ಯಾವುದೋ ರೆಸಾರ್ಟಲ್ಲಿ ಟೂರೋ ಟ್ರಿಪ್ಪೋ ಹೋದಾಗ ಇರ್ತಾರಲ್ಲ, ಆ ಥರ ಆರಾಮಾಗಿದ್ದಾರಲ್ಲ ಹೇಗೆ? ಅದೇನೋ ಊಟ ಇಲ್ವಂತೆ, ಒದ್ದಾಡ್ತಾ ಇದ್ದಾರಂತೆ, ಮನೆ ಊಟ ಬೇಕು ಅಂತ ಅರ್ಜಿ ಹಾಕಿದ್ದಾರಂತೆ, ಬೇಡವಂತೆ ದರ್ಶನ್ ಪಾಡು ಜೈಲಲ್ಲಿ ಹಾಗಂತೆ ಹೀಗಂತೆ ಎಲ್ಲ ಕೇಳಿದ ಮೇಲೆ ಒಂದು ವಿಷಯ ಗೊತ್ತಿರಲಿ, ಇದಕ್ಕೆ ಮುಂಚೆನೇ ಜೈಲಲ್ಲಿ ದರ್ಶನ್ಗೆ ಬೇಕಿರತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇದೆ ಅಂತ ಒಂದು ಮಾಹಿತಿ ಇತ್ತು. ಆ ಒಂದು ಮಾಹಿತಿ ಇದ್ದ ಹೊರತಾಗಿಯೂ ನಾವು ಆಧಾರವಿಲ್ಲದೆ ಮಾತನಾಡೋಕ್ಕಾಗಲ್ಲ. ಏನಿತ್ತು ಆಧಾರ ನಮಗೆ? ಜೈಲು ಒಳಗಡೆ ಕ್ಯಾಮ್ರಾ ತೊಗೊಂಡು ಹೋಗಂತೂ ನಾವು ಮಾತಾಡೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ. ಜೈಲು ಒಳಗಡೆಯಿಂದಾನೆ ಅವರವರೇ ಫೋಟೋ ಹಿಡ್ಕೊಂಡು ಅವರವ್ರದ್ದೇ ಒಂದು ವಿಷಯ ಇದೀಗ ಆಚೆ ಬಟಾಬೈಲಾದಾಗ ಈಗ ಅದಕ್ಕೆ ನಮಗೆ ಸಾಕ್ಷಿಗಳು ಸಿಗೋಕ್ಕೆ ಶುರುವಾಗಿದೆ. ಇದು ಜೈಲು ಬ್ಯಾರಕ್ಕ ಅಥವಾ ಯಾವ್ದಾದ್ರು ಹೋಟೆಲ್ಗೆ ಏನಾದರೂ ಬಂದಿದ್ದಾರಾ ಇವರು ಅಂತ ಒಂದು ಪ್ರಶ್ನೆ ಬರುತ್ತೆ. ಒಂದು ಕಡೆ ಬೆಡ್ ಮೇಲೆ ಕೂತ್ಕೊಂಡು ಹರಟೆ ಹೊಡಿತಾ ಇರೋದು ದರ್ಶನ್, ಬೆಡ್ ಇದೆ, ಫ್ಯಾನ್ ಇದೆ, ಬಿರಿಯಾನಿನೂ ಇದೆಯಂತೆ. ಜೈಲಲ್ಲಿ ದರ್ಶನ್ ದರ್ಬಾರಿಗೆ ಏನು ಕಡಿಮೆ ಇಲ್ಲ ಅಂತ. ಜೊತೆಗೆ ದರ್ಶನಲ್ಲಿ ಸೇರಿರ್ತಕ್ಕಂಥ ಸಂಘ ಇದೆಯಲ್ಲ, ಈ ಸಂಘ ಇಲ್ಲೆಲ್ಲ ಆಚೆ ಇದ್ದಾಗ ಮಾತಾಡಿದ್ದೇನು ಅಂದರೆ, ಅಯ್ಯೋ ದರ್ಶನ್ನು ಭಾಳ ಒಳ್ಳೆಯವರು, ಸೇರಿರ್ತಕ್ಕಂಥ ಸಂಘ ಸರಿ ಇಲ್ಲ, ಇದು ಒಂದು ಭಾಗ. ಈಗ ದರ್ಶನ್ ನಂಬಿಕೊಂಡು ಈ ಕೇಸಲ್ಲಿ ಇನ್ವಾಲ್ವ್ ಆದ್ರಲ್ಲ ಆ ಹುಡುಗರು, ಅವ್ರ ಫ್ಯಾಮಿಲಿಯವ್ರು ಕೇಳ್ತಿರೋದು ದರ್ಶನಿಂದ ನನ್ನ ಮಕ್ಕಳು ಹಾಳಾದರು ಅಂತ. ತಂದೆ ತಾಯಿನ ಕೇಳಿ ನೋಡಿ, ನೀವು ಹೇಳ್ತಾರೆ ದರ್ಶನ್ದೇ ಜವಾಬ್ದಾರಿಯಪ್ಪ, ನಮ್ಮ ಮಕ್ಕಳನ್ನ ಬಿಡಿಸುವಂಥ ಜವಾಬ್ದಾರಿ ದರ್ಶನ್ದೇ, ದರ್ಶನೇ ಲಾಯರ್ ಇಡಬೇಕು, ದರ್ಶನ್ ಕಡೆಯಿಂದನೇ ನಮಗೆ ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಆಗಬೇಕು, ಅವರಿಂದನೇ ನಮಗೆ ಇದಕ್ಕೆ ಪರಿಹಾರ ಸಿಗಬೇಕು ಅಂತ ಅವ್ರ ಫ್ಯಾಮಿಲಿಯವ್ರು ಕೇಳ್ತಾರೆ. ಅಂದರೆ ಈಗ ದರ್ಶನ್ನು ಕೆಟ್ಟವ್ರ ಸಂಘ ಸೇರಿ ಹಾಳಾಗಿದ್ದ, ಇಲ್ಲ ಈ ಹುಡುಗರು ದರ್ಶನ್ ಜೊತೆ ಸೇರ್ಕೊಂಡು ಹಾಳಾದ್ರ ಅಂತ ಒಂದು ಪ್ರಶ್ನೆ ಬರುತ್ತೆ. ಆಯಿತು, ಪಕ್ಕಕ್ಕೆ ಇಟ್ಬಿಡೋಣ ಇದನ್ನು. ಜೈಲ್ ಒಳಗಡೆ ಸೌಲಭ್ಯ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಂತೆಂಥ ಎಲಿಮೆಂಟ್ಸ್ ಜೊತೆಯಲ್ಲಿ ಇಲ್ಲಿ ಕೂತಿರೋದು ದರ್ಶನ್ನು, ಜೈಲ್ ಒಳಗಡೆ ಎಂತೆಂಥ ರೌಡಿ ಎಲಿಮೆಂಟ್ಸ್ ಜೊತೆಯಲ್ಲಿ ಕೂತಿರೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಕಾರಣ, ದರ್ಶನಲ್ಲಿ ಯಾರ್ಯಾರ ಜೊತೆ ಕೂತಿದ್ದಾರೋ ಅವರೆಲ್ಲರೂ ಕೂಡ ರೌಡಿ ಎಲಿಮೆಂಟ್ಗಳೇ. ಒಂದಲ್ಲ 10, 15, 20 ಕೇಸ್ಗಳಿರ್ತಕ್ಕಂಥವ್ರು. ಇಂಥವ್ರ ಜೊತೆಲಿ ಇಲ್ಯಾಕಪ್ಪ ಸಂಘ? ಹಾಗಾದರೆ ಏನೋ ಮನಃಪರಿವರ್ತನೆ ಆಗಬೇಕು. ಇದು ಬೇರೆಯವ್ರ ವಿಚಾರಕ್ಕೆ ಬಿಟ್ಬಿಡ್ರಿ, ಬೇರೆಯವ್ರ ವಿಚಾರ ಬಿಟ್ಬಿಡೋಣ ನಾವು. ನೋಡಿ, ಇವತ್ತು ಅವರ ಪತ್ನಿ ವಿಜಯಲಕ್ಷ್ಮಿಯವರು ಯೂಶ್ವಲ್ ಆಗಿ ಯಾವತ್ತಿಂದ ದರ್ಶನ್ ಜೈಲು ಪಾಲಾಗಿದ್ನೋ ಅವತ್ತಿಂದಾನೂ ಅವರ ಪತ್ನಿ ಜೈಲಿಗೆ ಹೋಗಿ ಬರ್ತಿರೋದು. ತಮ್ಮ ಪತಿಗೆ ಪೂಜೆ ಮಾಡಿಸ್ತಾರೋ, ಕೊಲ್ಲೂರಿಗೆ ಹೋಗ್ತಾರೋ, ಬೇರೆ ದೇವಸ್ಥಾನಕ್ಕೆ ಹೋಗ್ತಾರೋ, ಯಾವ್ದಾನ ವಕೀಲರು ಸಹಾಯ ಕೇಳ್ತಾರೋ, ರಾಜಕಾರಣಿ ಮನೆಗೆ ಅವ್ರು ವಿಸಿಟ್ ಮಾಡ್ತಾ ಇದ್ದಾರೋ, ಈ ಕಡೆ ಮಗನ ಎಜುಕೇಷನ್ ನೋಡಬೇಕು, ಮನೆ ನೋಡಬೇಕು, ಉತ್ತರ ಕೊಡಬೇಕು, ಅನೇಕರಿಗೆ ಉತ್ತರ ಕೊಡಬೇಕಾಗತ್ತೆ. ಒಂದು ಫ್ಯಾಮಿಲಿ ಅಂದರೆ ಹಾಗೆ ಅಲ್ವಾ? ಮನೆಯೊಬ್ಬರು ಜೈಲಿಗೆ ಹೋದರು ಅಂದರೆ ಅದು ಯಾವುದೇ ಮಹಿಳೆ ಆಗಿರಲಿ ರೀ, 100 ದಿಕ್ಕಿಂದ 100 ಥರ ಪ್ರಶ್ನೆ ಬರುತ್ತೆ ಅವ್ರಿಗೆ. ಅದನ್ನು ಸಂಭಾಳಿಸ್ಬೇಕು. ಒಂದು ಕಡೆ ಜೈಲ್ ಹತ್ರಕ್ಕೆ ಬಂದರು, ಅಲ್ಲೂ ಕೂಡ ಒಂದು ಮುಜುಗರ ಅವ್ರಿಗೆ. ಇದರ ನಡುವೆ ಒಳಗಡೆ ಏನು ಮಾಡ್ತಾ ಇದ್ದಾನಪ್ಪ ಈ ಮನುಷ್ಯ ಅಂತ ನೋಡಿದ್ರೆ, ಒಳಗಡೆ ಅವನು ಯಾರೋ ನಾಗ, ವಿಲ್ಸನ್ ಗಾರ್ಡನ್ ನಾಗ, ಇನ್ಯಾರೋ ಕುಳ್ಳ ಸೀನಾ, ಇನ್ಯಾರೋ ಒಂದು ಆರೋಪಿ, ಇಂಥವ್ರ ಜೊತೆ ಸೇರಿಕೊಂಡು ಕೂತಿದ್ರೆ ಏನಾಗಬೇಡ ಒಂದು ಪತ್ನಿಗೆ. ಬೇರೆಯವ್ರ ವಿಚಾರ ಬಿಟ್ಬಿಡಿ ಸ್ವಾಮಿ, ನಿಮ್ಮ ಪತ್ನಿ ನಿಮ್ಮ ಮಗನಿಗೆ ನೀವು ಈ ಫೋಟೋ ಮೂಲಕ ಕೊಟ್ಟಂಥ ಸಂದೇಶ ಏನು?
ಏನು ಮೆಸೇಜ್ ಕೊಟ್ಟರೆ ನೀವು ಈ ಫೋಟೋ ಮೂಲಕ? ನಿಮ್ಮ ಮಗನಿಗೇನು ಮೆಸೇಜ್ ಕೊಟ್ರಿ, ನಿಮ್ಮ ಪತ್ನಿಗೇನು ಕೊಟ್ರಿ, ನಿಮ್ಮ ಸಹೋದರನಿಗೇನು ಕೊಟ್ರಿ, ನಿಮ್ಮ ತಾಯಿಗೇನು ಮೆಸೇಜ್ ಕೊಟ್ರಿ ಈ ಮೂಲಕವಾಗಿ? ಏನೋ ಪಶ್ಚಾತ್ತಾಪದಲ್ಲಿದ್ದಂತೆ, ಏನೋ ನೋವಲ್ಲಿದ್ದಂತೆ, ಏನೋ ಮನಃ ಪರಿವರ್ತನೆ ಆದಂತೆ ಅಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇತ್ತು. ಇಲ್ಲೇನಿದೆ ನಿಮಗೆ? ಆರಾಮಾಗಿದ್ದೀರಿ ನೋಡಿ. ಅವನು ಯಾವ ಅವನು ವಿಲ್ಸನ್ ಗಾರ್ಡನ್ ನಾಗ. ಇನ್ನೆರಡು ಕೇಸ್ಗಳು ಕೇಳಬೇಕು ನೀವು, ಮುಗಿಯೋದೇ ಇಲ್ಲ ರೀ ಆ ಪಟ್ಟಿ. 2004, 2002, 3 ಅಲ್ಲಿವರೆಗೂ ಎಳ್ಕೊಂಡು ಹೋಗುತ್ತೆ ಕೇಸ್ಗಳು. ಅಲ್ಲಿ ಮರ್ಡ್ರಂತೆ, ಇಲ್ಲಿ ಮರ್ಡ್ರಂತೆ, ಅಲ್ಲಿ ದರೋಡೆ ಅಂತೆ, ಅಲ್ಲಿ ಯಾವುದೋ ವೆಹಿಕಲ್ ಕದ್ದ ಅಂತೆ, ಇಲ್ಲಿ ಯಾರೋ ಸುಬ್ಬನ್ ಮುಗಿಸಿದಂತೆ, ಅಲ್ಲಿ ಯಾರೋ ಕಡಬಗೆರೆ ಸೀನನ್ನ ಕೇಸಲ್ಲಿ ಇವನೇ ಇದ್ದಂತೆ, ಒಂದಷ್ಟು ಕೇಸ್ ಖುಲಾಸೆ ಅಂತೆ, ಒಂದಷ್ಟು ಕೇಸ್ ನಡೀತಾ ಇದೆಯಂತೆ. ಇಂಥವ್ರ ಪಕ್ಕ ಕೂತ್ಕೊಂಡಾಗ ಹೊರಗಡೆಯ ಜಗತ್ತಿಗೆ ಏನು ಮೆಸೇಜ್ ಕೊಡಬಲ್ಲಿರಿ? ಇದೊಂದು ಪ್ರಶ್ನೆ ಬರುತ್ತೆ. ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಕಡೆ ನನಗೆ ಸೊಂಟ ನೋವು, ನನಗೆ ಕೈ ನೋವು, ನನಗೆ ವಾಂತಿ, ನನಗೆ ಬೇದಿ, ನನಗೆ ಊಟ ಸರಿಯಾಗಲಿಲ್ಲ, ಇದೆಲ್ಲವುಗಳ ನಡುವೆ ಅಟೆನ್ಷನ್ ಡೈವರ್ಟ್ ಮಾಡೋಕ್ಕೆ ಮಾಡಿದಂಥ ಕೆಲಸನ ಇದು. ಅರ್ಜಿ ಹಾಕೊಂಡಿದ್ದು ಕೋರ್ಟ್ಗೆ ನೀವು, ನನಗೆ ಊಟ ಹಾಗೆ ಹೀಗೆ ಅಂತೇಳಿ. ಇಷ್ಟು ಆರಾಮಾಗಿ ನೀವು ಈ ಒಬ್ಬ ವ್ಯಕ್ತಿ ಜೈಲಲ್ಲಿರಬಹುದು ಅಂತ ಹೇಳಿದ್ರೆ, ಇದೇ ದರ್ಶನ್ನು ಒಂದು ತಟ್ಟೆ ಹಿಡ್ಕೊಂಡು ಕ್ಯೂನಲ್ಲಿ ಜೈಲಲ್ಲಿ ಊಟ ತಗೋತಾ ಇದ್ದಾರೆ ಅಂದರೆ ನಂಬುವಂಥ ವಿಚಾರಣ ಇದು. ಯಾರಾದರೂ ಅನಲೈಸ್ ಮಾಡಿಬಿಡಿ ಇದನ್ನು. ಇಷ್ಟು ಆರಾಮಾಗಿ ಸಿಗರೇಟ್ಸ್ ಎತ್ಕೊಂಡು ಕಾಫಿನೋ ಟೀನೋ ಆ ಮಗ್ಗಲ್ಲಿ ಏನಿದ್ರೆ ನಮ್ಗೆ ಕಾಣಿಸಲ್ಲ ಅದು. ಅದನ್ನು ಹೀರ್ತಾ ಇರ್ತಕ್ಕಂಥ ವ್ಯಕ್ತಿ ತಟ್ಟೆ ಹಿಡ್ಕೊಂಡು ಎಲ್ಲ ಖೈದಿಗಳ ರೀತಿಯಲ್ಲಿ ಊಟ ಮಾಡ್ತಿದ್ದಾನೆ ಅಲ್ಲಿ ಅಂತ ಹೇಳಿದ್ರೆ ನಂಬಣ್ವಾ? ಹೈಕೋರ್ಟ್ಗೆ ರಿಟ್ ಬೇರೆ. ಆದರೆ ಈ ಫೋಟೋದಲ್ಲಿ ದರ್ಶನ್ ಇನ್ನೊಂದು ಕಡೆ ಹಾಸಿಗೆ ದಿಂಬು ಎಲ್ಲವೂ ಇದೆ. ಎಲ್ಲೋ ಮಲಗ್ತಾ ಇದ್ರಂತೆ, ಹಾಗಂತೆ ಹೀಗಂತೆ ಕಥೆ ಎಲ್ಲ ಇತ್ತಲ್ಲ, ಆರಾಮ್. ಯಾರಿಗಾದ್ರೂ ಈ ಫೋಟೋ ತೋರಿಸ್ಬಿಟ್ರೆ ಜೈಲಂದ್ರೆ ನಂಬೋದು ಇಲ್ಲ, ಬೇರೆ ವಿಚಾರ ಬಿಡಿ. ಒಂದು ಬಿಂದಾಸಾಗಿ ಸಾಕ್ತಾ ಇದೆ. ಇಷ್ಟೆಲ್ಲ ಸೌಲಭ್ಯಗಳಿದ್ದ ಮೇಲೂ ಕೂಡ ಅರ್ಜಿ ಹಾಕಿರೋದು ಅಟೆನ್ಷನ್ ಡೈವರ್ಷನ್ಗೋಸ್ಕರನ ಅಂತ ಒಂದು ಪ್ರಶ್ನೆ ರೈಸ್ ಆಗುತ್ತೆ. ಪರಪ್ಪನಗ್ರಹಾರದಲ್ಲಿ ರಾಜಾತಿಥ್ಯ ಸಿಗ್ತಾ ಇರ್ತಕ್ಕಂಥ ವಿಚಾರ ಇದೆಯಲ್ಲ ಖೈದಿಗಳಿಗೆ, ಜೈಲಲ್ಲಿರ್ತಕ್ಕಂಥ ದರ್ಶನ್ ಮೇಲೆ ಮತ್ತೊಂದು FIR ದಾಖಲಾಯಿತು. ಜೈಲು ಸೂಪರಿಂಟೆಂಡೆಂಟ್ ಕೊಟ್ಟಂಥ ದೂರಿನ ಮೇರೆಗೆ ಸದ್ಯ 3 FIRಗಳು ದಾಖಲಾಗಿದೆ. ದರ್ಶನ್ ಫೋಟೋಗೆ ಸಂಬಂಧಪಟ್ಟಂತೆ 3 FIRಗಳು ದಾಖಲಾಯಿತು. ಏನ್ರಿ ಒಂದು ಕಾಫಿ ಕುಡಿಬಾರ್ದಾ, ಏನೋ ಸಿಗರೇಟ್ ಯಾರೋ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ಸಿಗರೇಟ್ ಹೇಗೆ ಬಂತು ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. At the same time mobile ಫೋನ್ಗಳು ಹೇಗ್ರಿ ಬರುತ್ತೆ? ಮೊಬೈಲ್ ಫೋನ್ಗಳು ವಿಡಿಯೋ ಕಾಲ್ ಅಂತೆ, ಮೊಬೈಲ್ ಫೋನ್ ಅಂತೆ, ಹೆಂಗಿವೆಲ್ಲ, ಯಾವ ಥರದಲ್ಲಿ ಇದೊಂದು ಪ್ರಶ್ನೆ ಬರುತ್ತೆ. ಏನು ಜೈಲು ಇದರಲ್ಲಿದೆಯಾ, ನಿಯಮಾವಳಿಲಿ ಇದೆಯಾ? ಮೊಬೈಲ್ ಫೋನ್ ಇಟ್ಕೊಂಡೆಲ್ಲ ತಿರುಗಾಡಬಹುದು, ಒಳಗಡೆಯಿಂದನೇ ಆಚೆ ವ್ಯವಹಾರಗಳು ಮಾಡ್ಕೋಬಹುದು, ನಿಮ್ಮ ಸಂಬಂಧಿಕರಿಗೆಲ್ಲ ಹಲ್ಗಿಂಚ್ಕೊಂಡು ಹಾಯ್ ಹೇಳ್ಬಹುದು, ನಿಮ್ದು ಯಾವುದೋ ಫ್ರೆಂಡು ಒಂದು ವಿಡಿಯೋ ಕಾಲ್ ಮಾಡಿಕೊಟ್ಟ ಅಂದರೆ 32 ಅಲ್ಲಿ ತೋರಿಸ್ಕೊಂಡು ನೀವು ಹಲ್ಗಿಂಚ್ಕೊಂಡು ಹಾಯ್ ಚೆನ್ನಾಗಿದ್ದೀರಾ, ಊಟ ಆಯ್ತು ಅಂತ ಕೇಳಬಹುದು ಅಂತಿದೆಯಾ? ನೋ. ಹಾಗಿದ್ದಾಗ ಎಲ್ಲ ಹೇಗೆ ಬಂತು? ಪ್ರಭಾವ, ಹಣ, ಖ್ಯಾತಿ, ಇಂಥದ್ದು ಕೆಲಸ ಮಾಡ್ತಾ ಇದೆಯಾ ಇಲ್ಲಿ? FIRಲ್ಲಿ ದರ್ಶನ್ ಹೆಸರು ಕೂಡ ಇದೆ. ಈಗ ಇರೋ ಕೇಸ್ ಸಾಲದು ಅಂತ ಹೇಳಿ ಈ ಒಂದು ಕೇಸ್ನಲ್ಲಿಯೂ ಕೂಡ ಇದೀಗ ದರ್ಶನ್ ಫೈಟ್ ಮಾಡಬೇಕಾಗತ್ತೆ. ವಿಜಯಲಕ್ಷ್ಮಿ ಅವ್ರಿಗೆ ಹೊಸ ಪ್ರಾಬ್ಲಮ್ ಶುರುವಾಯಿತು. ಈಗಿರೋ FIRಗಳು ಸಾಲದು, ಚಾರ್ಜ್ ಶೀಟ್ ರೆಡಿ ಆಗ್ತಾ ಇದೆ ಒಂದು ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ, ಇದು ಸಾಲ್ತಿಲ್ಲ ಅವರ ಫ್ಯಾಮಿಲಿಗೆ. ಇಲ್ಲ ಇನ್ನೂ ಕೊಡ್ತೀನಿ ನೋಡಿ ನಾನು ನಿಮಗೆ ಟಾರ್ಚರು, ಇನ್ನೂ ಒಂದು 3 FIR ಆಗ್ತಾ ಇದೆ ನನ್ನ ಮೇಲೆ, ಅದು ಆಗಿ ಅದಕ್ಕೂ ನೀವು ಇದೀಗ ಹುಡುಕಿ, ಅದಕ್ಕೂ ಯಾವಾಗ ಕರೀತಾರೆ?
ಉತ್ತರ ಕೊಡಬೇಕಲ್ರಿ, ಅದಕ್ಕೂ ಒಂದು ಚಾರ್ಜ್ ಶೀಟ್ ಆಗುತ್ತೆ. ನಿಯಮಾವಳಿ ಉಲ್ಲಂಘನೆ ಮಾಡಿದ್ಯಾ ಅಂತ ಅದಕ್ಕೂ ಕೋರ್ಟ್ಗೆ ಅಲಿಬೇಕು. ಅಲ್ಲಿ ಇವ್ರಿಗೆ ಎಷ್ಟು ಟೆನ್ಷನ್ ಇದೆಯೋ ಎಲ್ಲೋ ಗೊತ್ತಿಲ್ಲ, ಯಾಕಂದರೆ ಇರೋದೇ ಇವರು ಆಲ್ರೆಡಿ ಜೈಲಲ್ಲಿ, ಹೊರಗಡೆ ಇರೋರ ಕಥೆ ಯೋಚನೆ ಮಾಡಿ. ಆಗಸ್ಟ್ 22ರ ಸಾಯಂಕಾಲ ನಡೆದಿರ್ತಕ್ಕಂಥ ಘಟನೆ ಇದು ಅಂತ ಮಾಹಿತಿ. ADGP Malini Krishnamurthy ಅವರಿಂದ ಅಸಲಿ ವಿಷಯ ಬಟಾ ಬಯಲಾಗಿದೆ ಇದೀಗ.
ಇದ್ದಾರೆ ನಮ್ಮ DIG Somashekar ಅವರು ಈಗ 3 FIRಗಳನ್ನು ದಾಖಲು ಮಾಡ್ತಾ ಇದ್ದಾರೆ. ಒಂದು 2 FIR pertains to ಕನ್ನಡದಲ್ಲಿ ಬೇಕಲ್ಲ, ಒಂದು FIRನಲ್ಲಿ ಅದು ಮೊಬೈಲ್ ಫೋನ್ ಬಳಕೆ ಬಗ್ಗೆ ಒಂದು FIR ಆಗ್ತಾ ಇದೆ. ಮತ್ತು ಸಿಗರೆಟ್ ಆ್ಯಂಡ್ ಅದರ್ ಐಟಮ್ಸ್ ಯಾವುದು ಒಳಗೆ ಬಂದಿದೆ ಅಂತ ಒಳಗೆ ಅದರ ಬಗ್ಗೆ ಒಂದು FIR ಆಗ್ತಾ ಇದೆ. ಮತ್ತು ಪ್ರಿಸನ್ ಇದು ಓಪನ್ ಮಾಡಿ ಸಾಗಿಸಿದ್ದಕ್ಕೆ ಮೂರನೇ FIR ದಾಖಲಾಗ್ತಾ ಇದೆ. Once the FIR is lodged, you will get to know all the details. ಇದೆಲ್ಲ ಇದೆ, ಇನ್ಕ್ಲೂಡಿಂಗ್ ಪ್ರಿಸನ್ ಆಫೀಸರ್ಸು ಮತ್ತು ಯಾರ್ಯಾರು ಅವ್ರು ಬಳಕೆ ಮಾಡಿದ್ದಾರೆ ಅವರ ಹೆಸರು ಇದೆ, ಇನ್ಕ್ಲೂಡಿಂಗ್ ಪ್ರಿಸನರ್ಸ್. ನಮಗೆ ಮೇಲ್ನೋಟಕ್ಕೆ ಕಾಣಿಸಿದ್ದು ಇದೆ, ಅದಕ್ಕೋಸ್ಕರ ಮತ್ತೆ ಒಂದು ಸೀನಿಯರ್ IPS ಅಧಿಕಾರಿಗಳಿಂದ ಒಂದು ತನಿಖೆ ಆಗತ್ತೆ. ಅದಾದ ನಂತರ ಎಲ್ಲ ಮಾಹಿತಿಗಳನ್ನು ಬರುತ್ತೆ, ಆವಾಗ ನಿಮಗೆ ಶೇರ್ ಮಾಡ್ಕೊಳ್ತೇವೆ. ನನಗೆ ಅದರ ಬಗ್ಗೆ ಇಲ್ಲ, ಅದರ ಬಗ್ಗೆ ಮಾಹಿತಿ ಇಲ್ಲ. ಮಾಡ್ತಾ ಇದ್ವಿ, ಮಾಡಬೇಕಾಗತ್ತೆ. ಪ್ರತಿಯೊಂದು ಸಲ ಬ್ಲ್ಯಾಕ್ ಶೀಪ್ ಇರುವಾಗ ನಾವು ಪ್ರತಿಯೊಂದು ಮೇಲೆ ನಿಗಾ ಮಾಡಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾವು CCTVಗಳು ಜಾಸ್ತಿ ಮಾಡಬೇಕಂತ ಇದ್ದೀವಿ. ಅದಲ್ಲದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆನೂ ಜಾಸ್ತಿ ತಗೋಬೇಕಂತ ಒಂದು ಮಾಹಿತಿ ಇದು, ಅದರಿಂದ ನಾವು ಪರ್ಚೇಸ್ ಮಾಡಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಟೆಕ್ನಾಲಜಿಕಲ್ ಇದು ಇದ್ದರೆ ನಮಗೆ ಹೆಲ್ಪ್ ಆಗತ್ತೆ. ಅದು ನನಗೆ ಗೊತ್ತಿಲ್ಲ, ಅದು ತನಿಖೆ ಆದಮೇಲೆ ಗೊತ್ತಾಗತ್ತೆ. ಡೀಟೇಲ್ ತನಿಖೆ ಬೇಕಾಗತ್ತೆ, ಅದಕ್ಕೋಸ್ಕರನೇ ಪೊಲೀಸ್ ತನಿಖೆ ಆಗಬೇಕು ಅಂತ. ಈಗ ಫೋಟೋನಲ್ಲಿ ಬಂದಿದ್ದು ನಮ್ಮ ಮೇಲ್ನೋಟಕ್ಕೆ ಕಾಣಿಸಿತ್ತು 22ನೇ ತಾರೀಕು ಆಗಿದೆ ಅಂತ, 22ನೇ ತಾರೀಕು ಸಾಯಂಕಾಲ ಆಗಿದೆ ಅಂತ ಪ್ರಾಥಮಿಕ ಮಾಹಿತಿ. ಅದು ಪೂರ್ತಿ ತನಿಖೆ ಆದ ನಂತರ we will share more details.